ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. Hindu ಧರ್ಮದ ಮಂಗಳಕರ ಪ್ರಮುಖ ಹಬ್ಬ ಹನುಮ ಜಯಂತಿ. ಈ ಹಬ್ಬದಂದು ಹನುಮಂತನ ಜಯಂತಿಯಂದು ಬಲಿಷ್ಠ ಶಕ್ತಿಶಾಲಿ ಚಿರಂಜೀವಿ ಹನುಮಂತನನ್ನ ಕುಸ್ತಿಪಟುಗಳು ಅವನಂತೆ ಶಕ್ತಿ ಪಡೆಯಲು ಪೂಜಿಸುತ್ತಾರೆ, ಅವನ ಆಶೀರ್ವಾದವನ್ನ ಪಡೆಯಲು ಬಯಸುತ್ತಾರೆ. ಸ್ನೇಹಿತರೆ, ಹನುಮಂತನ ಜನ್ಮದಿನದಂದು ಹನುಮಂತನನ್ನ ಒಲಿಸಿಕೊಳ್ಳಲು ಹನುಮಂತನಿಗೆ ಅಭಿಷೇಕ, ಪೂಜೆ, ಪ್ರಾರ್ಥನೆ, ಭಜನೆ, ಅಲಂಕಾರ ಹೀಗೆ ನಾನಾ ರೀತಿಯಲ್ಲಿ ಅವನನ್ನ ಒಲಿಸಿಕೊಳ್ಳಲು ಪ್ರಾರ್ಥನೆಗಳು ಕೂಡ ನಡೆಯುತ್ತವೆ. ಭಗವಂತ ಹನುಮಂತನ ತಂದೆ ಕೇಸರಿ, ತಾಯಿ ಅಂಜನ. ಹನುಮ ಜಯಂತಿಯಂದು ದೇವಾಲಯಗಳಲ್ಲಿ ಸಿಹಿ ತಿಂಡಿಗಳನ್ನ ಅರ್ಪಿಸಿ ಪ್ರಾರ್ಥನೆಗಳನ್ನ ಮಾಡುತ್ತಾರೆ. hanuman chalisa, ಸುಂದರಕಾಂಡ ಮತ್ತು ರಾಮಚರಿತ ಮಾನಸವನ್ನು ಪಠಿಸಿ ಆರತಿ ಬೆಳಗುತ್ತಾರೆ. ಶಕ್ತಿ ಮತ್ತು ಚೈತನ್ಯದ ಪ್ರತಿನಿಧಿ ಹನುಮಂತ, ರಾಮನ ನಿಷ್ಠಾವಂತ ಅನುಯಾಯಿ ಹನುಮಂತ. ಅಂತಹ ಪವಿತ್ರವಾದ ಮಂಗಳಕರ ದಿನವಾದ ಹನುಮ ಜಯಂತಿಯ ವಿಶೇಷ ವಿಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಹನುಮ ಜಯಂತಿಯನ್ನ ರಾಷ್ಟ್ರಾದ್ಯಂತ ವಿಭಿನ್ನವಾಗಿ ಬಹಳನೇ ಉತ್ಸಾಹದಿಂದ ಆಚರಣೆ ಮಾಡ್ತಾರೆ. ಈ ಮಂಗಳಕರ ದಿನದಂದು ಭಗವಂತ ಹನುಮಂತನ ಆಶೀರ್ವಾದವನ್ನ ಪಡೆಯಲು ಉಪವಾಸ ವ್ರತಗಳನ್ನು ಕೂಡ ಆಚರಣೆ ಮಾಡ್ತಾರೆ. ದೇಶದ ಪ್ರತಿಯೊಂದು ಪ್ರದೇಶವೂ ಈ ಸಂದರ್ಭವನ್ನ ತನ್ನದೇ ಆದಂತಹ ವಿಶಿಷ್ಟ ರೀತಿಯಲ್ಲಿ ಕೂಡ ಆಚರಣೆ ಮಾಡ್ತಾರೆ. ಭಗವಂತ ಶ್ರೀರಾಮನ ಪ್ರೀತಿಯ ಅನುಯಾಯಿಯಾದ ಭಗವಾನ್ ಹನುಮಂತನ ಜನ್ಮ ದಿನವನ್ನ ಹನುಮಂತನ ದೇವಾಲಯಗಳಲ್ಲಿ ವಿಶೇಷವಾಗಿಯೇ ಆಚರಣೆ ಮಾಡ್ತಾರೆ. ಈ ದಿನದ ಆಚರಣೆಗಳು ಹಿಂದೂ ಪಂಚಾಂಗದ ಪ್ರಕಾರ ವೈಶಾಖ ಮಾಸ ಅಥವಾ ಚೈತ್ರ ಮಾಸದಲ್ಲಿ ಬರುವ ಹಬ್ಬ ಆಗಿದೆ. ದೇಶದ ದಕ್ಷಿಣ ಭಾಗಗಳಲ್ಲಿ ಅಂದರೆ ತಮಿಳುನಾಡು, ಕರ್ನಾಟಕ, ಆಂಧ್ರ ಪ್ರದೇಶ, ಕೇರಳ ರಾಜ್ಯಗಳಲ್ಲಿ ಈ ಹಬ್ಬವನ್ನ ಧನುರ್ಮಾಸದಲ್ಲಿ ಆಚರಣೆ ಮಾಡ್ತಾರೆ. ಇದನ್ನ ಸ್ಥಳೀಯವಾಗಿ ಮಾರ್ಗ ಮಾರ್ಗಶಿರ ಮಾಸದಲ್ಲಿ ಆಚರಣೆ ಮಾಡ್ತಾರೆ. ಈ ಪವಿತ್ರ ದಿನದ ಆಚರಣೆಗಳು ಮುಂಜಾನೆಯಿಂದಲೇ ಪ್ರಾರಂಭ ಆಗ್ತವೆ. ಈ ಪವಿತ್ರ ಹಬ್ಬದ ಪೂಜಾ ವಿಧಿಯ ಮೂಲಕ ಹನುಮಂತನನ್ನ ಒಲಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಾರೆ. ಹನುಮಂತನ ಭಕ್ತರು ಮುಂಜಾನೆ ಅಂದ್ರೆ ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಹನುಮಂತನ ದೇವಾಲಯಗಳಿಗೆ ಭೇಟಿಯನ್ನ ಕೊಡ್ತಾರೆ. ಇನ್ನು ಮನೆಗಳಲ್ಲಿ ಆಚರಣೆ ಮಾಡುವಂತಹವರು ಹನುಮಂತನ ವಿಗ್ರಹದ ಮೇಲೆ ಸ್ವಲ್ಪ ಪವಿತ್ರ ನೀರನ್ನ ಸಿಂಪಡಿಸಿ ಪವಿತ್ರ ನೀರು, ಹಸಿ ಹಾಲು, ಜೇನುತುಪ್ಪ, ಮೊಸರು ಇತ್ಯಾದಿಗಳನ್ನ ಬಳಸಿ ವಿಗ್ರಹಕ್ಕೆ ಅಭಿಷೇಕವನ್ನ ಕೂಡ ಮಾಡ್ತಾರೆ. ಅಭಿಷೇಕವನ್ನ ಮಾಡಿದ ನಂತರ ಮೂರ್ತಿಯನ್ನ ಶುದ್ಧವಾದ ಬಟ್ಟೆಯಿಂದ ಒರೆಸಿ ದೇವರಿಗೆ ಶುಭ್ರವಾದ ಬಟ್ಟೆಗಳನ್ನ ತೊಡಿಸಿ ಮೂರ್ತಿಗೆ ಕಾಲವನ್ನು ಕೂಡ ಅರ್ಪಿಸ್ತಾರೆ. ಅಕ್ಷತೆ ಮತ್ತು ಜಾನುವನ್ನ ಅರ್ಪಿಸಿ ವಿಗ್ರಹದ ಮೇಲೆ ಮೇಲಿನ ಅಲಂಕಾರವನ್ನ ಮಾಡ್ತಾರೆ. ದೇವರಿಗೆ ಇಷ್ಟವಾದ ಹಣ್ಣುಗಳನ್ನ, ಹೂವುಗಳನ್ನ ಅರ್ಪಿಸ್ತಾರೆ. ಧೂಪ ದ್ರವ್ಯ.
ದೀಪಗಳನ್ನ ಬೆಳಗಿಸ್ತಾರೆ. ಹನುಮಂತನ ಆಶೀರ್ವಾದ ಪಡೆಯಲು ಮಂತ್ರಗಳನ್ನ ಪಠಿಸಿ ಹನುಮಾನ್ ಚಾಲೀಸನ್ನ ಓದ್ತಾರೆ. ಚೈತ್ರ ಮಾಸದ ಶುಕ್ಲ ಪಕ್ಷದ ತಿಥಿಯ ಹದಿನೈದನೇ ದಿನದಂದು ಶುಭ ಸಂದರ್ಭವನ್ನು ಆಚರಣೆ ಮಾಡ್ತಾರೆ. ಚೈತ್ರ ಹುಣ್ಣಿಮೆ ಚೈತ್ರ ಪೂರ್ಣಿಮಾ ಅಥವಾ ಹುಣ್ಣಿಮೆಯ ದಿನವು ಪ್ರತಿ ವರ್ಷ ಹಬ್ಬದ ಆಗಮನವನ್ನ ಸೂಚಿಸುತ್ತದೆ. ಧರ್ಮ ಗ್ರಂಥಗಳ ಪ್ರಕಾರ ಭಗವಾನ್ ಹನುಮಂತನು ಕಠಿಣ ಶಕ್ತಿಗಳನ್ನ ಹೊಂದಿರ್ತಾನೆ ಮತ್ತು ಧೈರ್ಯ, ಶೌರ್ಯ, ಸಹಾನುಭೂತಿ ಮತ್ತು ನಿಷ್ಠೆಯ ಗುಣಗಳನ್ನ ಸಂಕೇತಿಸ್ತಾನೆ. ನಮ್ಮ ಜೀವನದಲ್ಲಿ ಬರುವಂತಹ ದುಷ್ಟ ಶಕ್ತಿಗಳು ಮತ್ತು ನಕಾರಾತ್ಮಕೆಯನ್ನ ದೂರ ಇಡ್ತಾನೆ. ಅವನನ್ನ ಒಲಿಸಿಕೊಳ್ಳಲು ಹನುಮಂತನ ಭಕ್ತರು ಹನುಮಾನ್ ಚಾಲೀಸವನ್ನ ಪಠಿಸುವ ಮೂಲಕ ಹನುಮಂತನನ್ನ ಒಲಿಸಿಕೊಳ್ಳುವ ಪ್ರಯತ್ನವನ್ನ ಮಾಡ್ತಾರೆ. ಹಾಗೆಯೇ ಅವನ ಧೈರ್ಯ, ಶೌರ್ಯವನ್ನ ಕೊಂಡಾಡಿ ಕೆಟ್ಟ ಶಕ್ತಿಗಳ ವಿರುದ್ಧ ಹೋರಾಡಲು ಅವರಿಗೆ ಸಹಾಯ ಮಾಡಲು ಬೇಡಿಕೊಳ್ಳುತ್ತಾರೆ. ಇನ್ನು ಸ್ನೇಹಿತರೆ, ಹಿಂದೂ ಧರ್ಮದ ಅನೇಕ ಧರ್ಮ ಗ್ರಂಥಗಳು ಪುರಾತನ ಕಡೆ ನಾವು ಪುರಾತನ ಗ್ರಂಥಗಳ ಕಡೆ ನಾ ನೋಡೋದಾದ್ರೆ ರಾಮನ ಆಶೀರ್ವಾದವನ್ನ ಪಡೆಯಲು ಬಯಸಿದರೆ ಅವರು ಮರ್ಯಾದಾ ಪುರುಷೋತ್ತಮನನ್ನ ತಲುಪಲು ಹನುಮಂತನನ್ನ ಪ್ರಾರ್ಥಿಸಬೇಕು ಎಂದು ಸೂಚಿಸುತ್ತದೆ. ಭಗವಾನ್ ರಾಮನು ಒಬ್ಬರ ದುಃಖ ಮತ್ತು ತೊಂದರೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತಾನೆ ಎಂದು ಹೇಳಲಾಗುತ್ತದೆ. ಆದರೆ ಅವನನ್ನ ಪವನಪುತ್ರ hanuman ಮೂಲಕ ಮಾತ್ರ ತಲುಪಬಹುದು ಎಂಬುವಂತಹದ್ದು ಈ ಒಂದು ಧರ್ಮ ಗ್ರಂಥಗಳು ನಮಗೆ ತಿಳಿಸ್ತವೆ. ಅಷ್ಟೇ ಅಲ್ಲ ಸ್ನೇಹಿತರೆ, ಹನುಮಂತನನ್ನ ಪ್ರಾರ್ಥಿಸುವುದರಿಂದ ಮನಸ್ಸಿನ ಭಯವನ್ನು ಹೋಗಲಾಡಿಸಬಹುದು. ಅವನು ಸಂಕಟ ಮೋಚನ ಮತ್ತು ಭಗವಾನ್ ರಾಮನ ನೆಚ್ಚಿನ ಭಕ್ತನಾಗಿದ್ದಾನೆ. ಅವನ ರಕ್ಷಣೆಯಲ್ಲಿ ಅಪಾರ ಶಕ್ತಿ ಕೂಡ ಅಡಗಿದೆ. ತನ್ನನ್ನ ಪ್ರಾರ್ಥಿಸುವವರಿಗೆ ಹನುಮಂತನು ತನ್ನ ಆಶೀರ್ವಾದವನ್ನು ನೀಡುತ್ತಾನೆ. ಅವರ ಜೀವನವನ್ನ ಸಂತೋಷವಾಗಿ ತುಂಬಿಸುತ್ತಾನೆ, ಸಂತೋಷದಿಂದ ತುಂಬಿಸುತ್ತಾನೆ. ಈ ಕಾರಣಗಳಿಗಾಗಿ ಹನುಮಾನ್ ಚಾಲೀಸವನ್ನ ಪಠಿಸುವುದು ದುಃಖವನ್ನ ನಿವಾರಿಸಲು ಮತ್ತು ಒಬ್ಬರ ಮನಸ್ಸನ್ನು ದೃಢವಾಗಿ ಮತ್ತು ಭಯದಿಂದ ಮುಕ್ತಗೊಳಿಸಲು ಸಹಾಯ ಮಾಡುತ್ತದೆ ಎಂಬುದಾಗಿ ಹೇಳಲಾಗುತ್ತದೆ. ಅದೇ ರೀತಿಯಾಗಿ ನಾನು ಭೇಟಿ ಕೊಟ್ಟ ದೇವಾಲಯಗಳಲ್ಲೂ ಕೂಡ ಪೂಜೆ ಪುನಸ್ಕಾರಗಳು, ಜಪ ತಪ, ಭಜನೆ, ಹಾಡು, ಮಂತ್ರ ಪಠನೆ, ಶ್ಲೋಕಗಳ ಪಠನೆ, ಹೀಗೆ ಎಲ್ಲ ರೀತಿಯಲ್ಲೂ ಕೂಡ ಆರಾಧನೆ ನಡೀತಾ ಇತ್ತು. ಈ ದಿನವನ್ನ ಇನ್ನೂ ಹೆಚ್ಚಿನ ಉತ್ಸಾಹದಿಂದ ಆಚರಣೆ ಮಾಡ್ತಾ ಇದ್ರು. ದೇವಾಲಯಗಳಲ್ಲಿ ಹನುಮಂತನಿಗೆ ಸಮರ್ಪಿತವಾದ ಆಧ್ಯಾತ್ಮಿಕ ಪ್ರವಚನಗಳನ್ನ ಕೂಡ ನಡೆಸ್ತಾ ಇದ್ರು. ರುಚಿಕರವಾದ ಒಂದು ಪ್ರಸಾದವನ್ನು ಕೂಡ ವಿನಿಯೋಗ ಮಾಡ್ತಾ ಇದ್ರು. ದೇಶದ ಪ್ರಮುಖ ದೇವಾಲಯಗಳಲ್ಲೂ ಕೂಡ ಈ ದಿನವನ್ನ ವಿಜೃಂಭಣೆಯಿಂದ ಮತ್ತು ವೈಭವದಿಂದ ಕೂಡ ಆಚರಣೆ ಮಾಡ್ತಾರೆ. ಭಗವಾನ್ ಹನುಮಂತನಿಗೆ ಸಮರ್ಪಿತವಾದ ಭಕ್ತಿಗೀತೆಗಳನ್ನ ಈ ದಿನದಂದು ಉತ್ಸಾಹದಿಂದ ಹಾಡ್ತಾರೆ.
ಅಷ್ಟೇ ಅಲ್ಲ ಸ್ನೇಹಿತರೆ, ಈ ದಿನದಂದು ಜನರು ವಿಶೇಷವಾಗಿ hanuman chalisa, ರಾಮನಾಮ ಮಂತ್ರಗಳು, ವಿಷ್ಣು ಸಹಸ್ರನಾಮ ಮತ್ತು ಇತರ ಪವಿತ್ರ ಗ್ರಂಥಗಳನ್ನು ಕೂಡ ಪಠಿಸ್ತಾರೆ. ಶ್ರೀರಾಮಚರಿತ ಮಾನಸ, ಭಗವದ್ಗೀತೆ, ಶ್ರೀಮದ್ ವಿಷ್ಣು ಪುರಾಣ ಮತ್ತು ಶ್ರೀಮದ್ ಭಗವತ್ ಪುರಾಣಗಳಂತಹ ಪವಿತ್ರ ಪುಸ್ತಕಗಳನ್ನು ಈ ದಿನದಂದು ಓದಲಾಗುತ್ತದೆ. ಅಷ್ಟೇ ಅಲ್ಲದೆ ವ್ಯಕ್ತಿಯ ಸುತ್ತಲಿನ ನಕಾರಾತ್ಮಕ ಶಕ್ತಿಗಳ ಪರಿಣಾಮಗಳನ್ನು ತಟಸ್ಥಗೊಳಿಸಲು ಈ ದಿನದಂದು ಸುಂದರಕಾಂಡವನ್ನು ಕೂಡ ಪಠಿಸಲಾಗುತ್ತದೆ. ಭಗವಾನ್ hanuman ವಿಗ್ರಹವನ್ನು ಜಾನು ಅಥವಾ ಹಿಂದೂ ಪುರುಷರು ಧರಿಸಿರುವ ಪವಿತ್ರ ದಾರದೊಂದಿಗೆ ಅರ್ಪಿಸಲಾಗುತ್ತದೆ. ಇದಲ್ಲದೆ ಹನುಮಂತನು ಕಿತ್ತಳೆ ಬಣ್ಣದ ಸಿಂಧೂರವನ್ನು ಪ್ರೀತಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಸಿಂಧೂರವನ್ನು ಎಣ್ಣೆಯೊಂದಿಗೆ ಬೆರೆಸಿ ದೇವರಿಗೆ ಅರ್ಪಿಸಲಾಗುತ್ತದೆ. ಇನ್ನು ಹನುಮನ ಜಯಂತಿ ಉತ್ಸವಗಳಿಗೆ ಸಂಬಂಧಿಸಿದಂತೆ ನಾವು ದಂತಕಥೆಗಳನ್ನು ನೋಡೋದಾದ್ರೆ, ಹಿಂದೂಗಳ ಶ್ರೇಷ್ಠ ಮಹಾಕಾವ್ಯವಾದ ರಾಮಾಯಣದ ಪ್ರಕಾರ ಭಗವಾನ್ hanuman ಶಿವನ ಅವತಾರ ಆಗಿದ್ದಾನೆ. ವಾನರ್ ರಾಜ್ ಕೇಸರಿ ಮತ್ತು ಅವರ ಪತ್ನಿ ಅಂಜನಾಗೆ ಜನಿಸಿದಂತಹ ಹನುಮಂತ ಜನ್ಮ ಅವನ ಜನ್ಮದ ಏಕೈಕ ಉದ್ದೇಶವು ಶ್ರೀರಾಮನ ಸೇವೆ ಆಗಿತ್ತು. ಅವರು ತಮ್ಮ ಹೃದಯದಲ್ಲಿ ಮರ್ಯಾದಾ ಪುರುಷೋತ್ತಮನಲ್ಲಿ ಅಪಾರ ಭಕ್ತಿಯನ್ನ ಹೊಂದಿದ್ದರು. ಅವರು ಪ್ರದರ್ಶಿಸಿದ ಆಳವಾದ ಭಕ್ತಿಯ ಸುತ್ತಲಿನ ದಂತಕಥೆಗಳ ಪ್ರಕಾರ ಅವರು ಒಮ್ಮೆ ಸೀತಾದೇವಿಯು ತನ್ನ ತಲೆಯ ಮೇಲೆ ಕಿತ್ತಳೆ ಸಿಂಧೂರವನ್ನ ಅನ್ವಯಿಸುವುದನ್ನ ನೋಡ್ತಾರೆ. ಅದನ್ನ ನೋಡಿದ ಅವರು ಸೀತಾದೇವಿಯನ್ನ ಆಕೆಯ ಕಾರ್ಯಗಳ ಹಿಂದಿನ ಕಾರ್ಯವನ್ನ ಕೇಳ್ತಾರೆ. ತನ್ನ ಪತಿ ಶ್ರೀರಾಮನ ದೀರ್ಘಾಯುಸ್ಯವನ್ನ ಖಚಿತಪಡಿಸಿಕೊಳ್ಳಲು ಅವಳು ತನ್ನ ತಲೆಯ ಮೇಲೆ ತನ್ನ ಹಣೆಯ ಮೇಲೆ ಸಿಂಧೂರವನ್ನ ಹಚ್ಚಿಕೊಂಡಳು ಎಂದು ಅವಳು ಅವನಿಗೆ ವಿವರಿಸಿದಾಗ, ಇದನ್ನು ಕೇಳಿದಂತಹ ಭಗವಾನ್ ಹನುಮಂತನು ತನ್ನ ಆರಾಧ್ಯವಾದ ಶ್ರೀರಾಮನು ದೀರ್ಘ ಮತ್ತು ಆರೋಗ್ಯಕರ ಜೀವನವನ್ನ ನಡೆಸ್ತಾನೆ ಎಂದು ಖಚಿತಪಡಿಸಿಕೊಳ್ಳಲು ತನ್ನ ಇಡೀ ದೇಹವನ್ನ ಕಿತ್ತಳೆ ಸಿಂಧೂರದಿಂದ ಲೇಪಿಸಿಕೊಳ್ತಾನೆ. ಈ ಕಾರಣಕ್ಕಾಗಿಯೇ ಭಗವಾನ್ ಹನುಮಂತನು ಕಿತ್ತಳೆ ಬಣ್ಣದ ಸಿಂಧೂರವನ್ನ ತುಂಬಾ ಪ್ರೀತಿಸುತ್ತಾನೆ ಎಂದು ಹೇಳಲಾಗುತ್ತದೆ. ಅವನನ್ನ ಸಮಾಧಾನ ಪಡಿಸಲು ಸಾಮಾನ್ಯವಾಗಿ ಅವನ ವಿಗ್ರಹಗಳನ್ನ ಮುಚ್ಚಲಾಗುತ್ತದೆ. ನಮ್ಮ ಜೀವಗಳಲ್ಲಿ ನಮ್ಮ ಜೀವನದಲ್ಲಿ ಹನುಮನಂತ ಧೈರ್ಯವನ್ನ ಸಾಕಾರಗೊಳಿಸಲು, ನಮ್ಮ ಎಲ್ಲಾ ಭಯಗಳಿಂದ ನಮ್ಮನ್ನ ರಕ್ಷಿಸಿಕೊಳ್ಳಲು, ಹಾಗೆಯೇ ಎಲ್ಲಾ ದುಷ್ಟಶಕ್ತಿಗಳನ್ನ ನಮ್ಮ ಜೀವನದಿಂದ ಹೊರಹಾಕಲು ಹನುಮ ಜಯಂತಿಯ ದಿನವನ್ನ ಆಚರಣೆ ಮಾಡ್ತಾರೆ. ಸ್ನೇಹಿತರೆ, ನಾನು ಕೂಡ ಹನುಮ ಜಯಂತಿಯ ಪ್ರಯುಕ್ತ ರಾಗಿಗುಡ್ಡ ಅಂದ್ರೆ ಬೆಂಗಳೂರಿನಲ್ಲಿರ್ತಕ್ಕಂತಹ ಪ್ರಸಿದ್ಧ ಹನುಮಂತನ ದೇವಾಲಯ ಇದು. ನಾವೀಗ ಚಿತ್ರದಲ್ಲಿ ನೋಡ್ತಾ ಇದ್ದೀವಿ ಹನುಮಂತನ ದೇವಾಲಯ. ಸುಮಾರು ಎಂಟು ಗೇಟ್ಗಳನ್ನ ದಾಟಿ ದೇವಾಲಯದ ದರ್ಶನಕ್ಕೆ ಹೋಗಿದ್ದೆ ನಾನು. ತುಂಬಾನೇ ಆ ಜನ ಸೇರಿದ್ರು. ನೋಡ್ತಿದ್ದೀವಿ ನಾವು ವಿಡಿಯೋದಲ್ಲಿ ಕೂಡ ಲಕ್ಷಾಂತರ ಜನ ಸೇರಿದ್ರು. ಬೆಳಗ್ಗೆ ಮುಂಜಾನೆ ನಾವು ಹತ್ತು ಗಂಟೆಗೆ ಕ್ಯೂ ಅಲ್ಲಿ ನಿಂತ್ಕೊಂಡ್ಮೇಲೆ ನಮಗೆ ಹನುಮಂತನ ದರ್ಶನ ಆಗಿದ್ದು ಸುಮಾರು ಒಂದು ಎರಡು ಗಂಟೆ, ಮಧ್ಯಾಹ್ನ ಎರಡು ಎರಡೂವರೆವರೆಗೆ ಎರಡೂವರೆ ಗಂಟೆಗೆ ನಮಗೆ ದೇವರ ದರ್ಶನಕ್ಕೆ ಅವಕಾಶ ಆಯಿತು. ಆ ರೀತಿಯ ಒಂದು ಸಂಭ್ರಮ, ಹಾಗೆಯೇ ಜನರು ಆ ಜನರ ನೂಕು ನುಗ್ಗಲು ಹನುಮಂತನ ದೇವಾಲಯಗಳಲ್ಲಿ ಇತ್ತು. ನಮ್ಮ ಹನುಮಂತನ ದೇವಾಲಯಗಳಲ್ಲಿ ಆ ದಿನದಂದು ಸಂಭ್ರಮ ನೋಡುವುದೇ ಒಂದು ಖುಷಿಯಾದಂತಹ ವಿಚಾರ. ಸ್ನೇಹಿತರೆ, ನಾವೀಗ ನೋಡ್ತಾ ಇರೋದು ಬೆಂಗಳೂರಿನ ಜಯನಗರದಲ್ಲಿರ್ತಕ್ಕಂತಹ ರಾಗಿಗುಡ್ಡದ ಹನುಮಂತನ ದೇವಾಲಯವನ್ನ. ನಾವಿಲ್ಲಿ ಗುಡ್ಡದ ಮೇಲೆ ಅಂದರೆ ಸಣ್ಣ ಬೆಟ್ಟದ ಮೇಲೆ ಹನುಮಂತನ ದೇವಾಲಯವನ್ನ ಕಾಣಬಹುದು. ಉದ್ಭವ ಮೂರ್ತಿ ಹನುಮಂತನ ದೇವಾಲಯ ಇದು. ಅಂದ್ರೆ ಹನುಮಂತನೇ ಉದ್ಭವಿಸಿರುವಂತಹ ಒಂದು ದೇವಾಲಯ ಇದಾಗಿದೆ. ಆ ಕಾರಣಕ್ಕೇನೆ ಈ ದೇವಾಲಯ ತುಂಬಾನೇ ಪುರಾತನವಾದಂತಹ ಬೆಂಗಳೂರಿನ ಪ್ರತಿಷ್ಠಿತ ಪ್ರಸಿದ್ಧ ಬಡಾವಣೆಯಲ್ಲಿ, ಜಯನಗರ ಬಡಾವಣೆಯಲ್ಲಿರ್ತಕ್ಕಂತಹ ಅತ್ಯಂತ ಪ್ರಸಿದ್ಧ ದೇವಾಲಯ. ನಾವಿಲ್ಲಿ ನೋಡ್ತಾ ಇರೋದು ರಾಗಿಗುಡ್ಡದ ಆಂಜನೇಯ ಸ್ವಾಮಿ ದೇವಾಲಯವನ್ನ ಇಲ್ಲಿ ನೋಡ್ತಿದ್ವಿ. ಆ ಜನರು ಕೂಡ ದೇವಾಲಯ ದರ್ಶನಕ್ಕೆ ಬೆಳಗ್ಗೆಯಿಂದಲೇ ಐದು ಗಂಟೆಯಿಂದಲೇ ಈ ರೀತಿಯ ಒಂದು ಕ್ಯೂ ಕೂಡ ದೇವಾಲಯದ ಬಳಿ ಇತ್ತು. ಸ್ನೇಹಿತರೆ, ಈ ಒಂದು ವಿಶೇಷ ವಿಡಿಯೋ ಹನುಮ ಜಯಂತಿಯ ಪ್ರಯುಕ್ತ ದೇವಾಲಯದ ದರ್ಶನದೊಂದಿಗೆ ಹನುಮ ಜಯಂತಿಯ ಮಹತ್ವವನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ನಾನು ಕೂಡ ಮುಂಜಾನೆ ಐದು ಗಂಟೆಗೆ ದೇವಾಲಯಕ್ಕೆ ಭೇಟಿಯನ್ನು ಕೊಟ್ಟೆ. ಆ ದೇವರ ದರ್ಶನವನ್ನು ಆರು ಗಂಟೆಯ ಸಮಯಕ್ಕೆ ನಾನು ದೇವರ ದರ್ಶನವನ್ನು ಕೂಡ ಪಡ್ಕೊಂಡೆ. ಅದರ ವಿಶೇಷ ವಿಡಿಯೋ, ಅದರ ಒಂದು ವಿಶೇಷ ಒಂದು ಮಾಹಿತಿಯನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೇ ಒಂದು ಲೈಕನ್ನು ಕೊಡಿ. ಹಾಗೆ ನಿಮ್ಮ ಲೈಕ್ ನನಗೆ ಮತ್ತಷ್ಟು ಪ್ರೋತ್ಸಾಹವನ್ನು, ಮತ್ತಷ್ಟು ಒಳ್ಳೆಯ ವಿಡಿಯೋಗಳನ್ನು ತರೋದಕ್ಕೆ ಪ್ರೋತ್ಸಾಹವನ್ನು ನೀಡುತ್ತೆ. ಮತ್ತೆ ಭೇಟಿಯಾಗೋಣ ಮುಂದಿನ ಹೊಸದೊಂದು ವಿಡಿಯೋದಲ್ಲಿ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ದೇವರ ಅಲಂಕಾರವನ್ನು, ಹಾಗೆಯೇ ಹನುಮ ಜಯಂತಿಯ ಸಂಭ್ರಮವನ್ನು.
Hi.